ಚಾನಲ್ ಎಂಚೊಲ್ಲರ್ ಮಾತೆಲ್ಲ ಹುಷಾರುಲ್ಲರ್ ಪಂದಿನೊಂದುಲ್ಲೆ. ಯಾನ್ ಇನಿ ದೂರ ಪಿದಾಡ್ನಿ ಪಂಡ ಎಂಕೊಂಚೂರು ಇಲ್ಲ ಹೊರುಂಡು, ಬ್ಯಾಂಕ್ ಮಾತ ಬೇಲೆ ಉಂಡು. ಅಂಚಾದ್ ಬ್ಯಾಂಕ್ ಪೋದು ನೆಕ್ಸ್ಟ್ ಎನ್ನ ಎ ಟಿ ಎಮ್ ಇಜ್ಜಿ, ಅವೆ ಕಿರಿಕಿರಿ ಆಯ್ಕದು ಎಂಕ್ ಬ್ಯಾಂಕ್ಗ್ ಬೋಡಾಪುಂಡು. ಅಂಚಾದ್ ಬ್ಯಾಂಕ್ ಮೂಲತ್ ಶಿರ್ಲಾಲ್ ಇಪ್ಪುನು. ಸೊ ಅಂಚಾದ್ ಅಡೆ ಪೋವೊಂದುಲ್ಲೆ, ಅಮ್ಮಲ ಬರ್ಪೆರ್. ಅವು ಆಯಿ ಬೊಕ್ಕ ನೆಕ್ಸ್ಟ್ ಮಧ್ಯಾಹ್ನ ಮುಟ್ಟ ಅವ್ಲೇ ಆಪುಂಡ. ಮಧ್ಯಾಹ್ನಡ್ ಬೊಕ್ಕ ಅತ್ತೂರುಗ್ ಪೋಡೊಂದುಲ್ಲ ಯಾನ್ಲ ಅಮ್ಮಲ. ಅಮ್ಮನ ಅತ್ತೂರು ಲೆಸ ಪೋಕಂದ್ ಮರಣಿ ಅಕ್ಕ ಲೆಸೊಂದು ಪೋತೊಲು. ಆಂಡಲ ಯಾನೊರ ಅಮ್ಮನೊಟ್ಟುಗು ಪೋದು ಬರೋಡು ಎಂಕ್ ಆಸೆ, ಐಕಾದ್ ಅಮ್ಮನೊಟ್ಟುಗು ಪೋವೊಂದುಲ್ಲೆ. ನೆಕ್ಸ್ಟ್ ಈನ ಪೂರ ಆಪುಂಡು ಪೂರ ಅಪ್ಡೇಟ್ ಕೊರ್ಪೆ ನಿಕ್ಲೆಗ್. ಕಾಂಡೆಗ್ ತಿಂಡಿ ಬತ್ತದು ಪುಳಿಯೋಗರೆ ಮಂತಿತ್ತೆ. ಪುಳ ಪೋಲೆ ಇಲ್ಲಗ ಸೋನುವಾರ ಪೋಲೆನ ಪಿರಾಡ್ದು. ಅಂಚಾದ್ ಕಾಂಡೆ ತಿಂಡಿಗೆ ಪುಳಿಯೋಗರೆ ಮಲ್ತಿತ್ತೆ. ಇತ್ತೆ ಪಿದಾಡೊಂದುಲ್ಲೆ. ಸೊ ಎನ್ನ ಲುಕ್ ಇಂಚುಂಡು, ಒಳ್ಳೆದು ಜನ. ಸೊ ಸೊ ಇತ್ತೆ ಪೋವೊಂದುಲ್ಲ. ಎಂಕ್ ಹೀಲ್ಡ್ ಪಾಡ್ದು ನಡಪರನೆ ಆಪುಜಿ ಗಾಯ್ಸ್. ಎನ್ನ ಹೀಲ್ಡ್ ತೂಲೆ, ಅವು ಫಂಕ್ಷನ್ ಮಾತ ಪಂದ್ಗೆ ಸುಂದಿನಿ. ಈ ಸೋನುನಕುಲು ಈನ ಮಲ್ದೆರ್, ಎನ್ನ ಚಪ್ಪಲ್ ಪೂರ ತುಂಡು ಮಂದಿತ್ತೆರ್. ಬೊಕ್ಕ ಯಾನ್ ಒರಿ ದಿನ ಈನ ಪಾಡ್ನು ಹೀಲ್ಡೆ ಪಾಡೊಡು ಆಪುಂಡು. ಎಂಕ್ ಮೂಲು ಕಂಡದಲ್ಪ ಪೂರ ನಡಪರನೆ ಆಪುಜಿ. ಹೀಲ್ಡ್ ಪಾಡೊಂದು ಅಭ್ಯಾಸ ಇಜ್ಜಿ. ಯಾನ್ ಹೀಲ್ಡ್ ಪಾಡ್ದು ಜಾಸ್ತಿ ನಡತೊಂದುಲ ಇಜ್ಜಿ. ಎಂಕ್ ಫ್ಲ್ಯಾಟ್ ದಾನೆ ಇಷ್ಟ ಹೀಲ್ಡ್ ಇರ್ದು. ಬಟ್ ಉಂದು ಓಣ ಫಂಕ್ಷನ್ಗೆ ಪೋದು ಪಾಡ್ರೆ ಆಪುಂಡು ಪಂದ್ ಗೆತೊಂದಿನಿ. ಇತ್ತೆ ಲಾಸ್ಟ್ಗೆ ಅವೇ ಗತಿ ಆಂಡ್. ಇತ್ತೆ ಇನಿ ಪೋಡು ಗೆತೊನೊಡು. ಬೈಕ್ಡ್ ಪೋಪಿನ ಅಂಡಲ ಆತು ಗೊತ್ತಾಪುಜಿ ನಡತಿನ. ನಡ್ತೊಂಬತ್ನ ಮಸ್ತ್ ಸುಸ್ತಾಪುಂಡು ಈ ಹೀಲ್ಡ್. ಬೊಕ್ಕ ಮೇರಿನಿ ಬೇಲೆ ಪೋತೇರು, ಸುಮಾರು ಟೈಮ್ ಆಯಿ ಬೊಕ್ಕ ಇನಿ ಪೋತೇರು, ಹುಷಾರಾತೇರ್ ಅಂಚ ಪೋತೇರು. ಅಂಚಾದ್ ಏರ್ಲ ಇಜ್ಜೆರ್ ಎಂಕ್ ಬುಡ್ರೆ, ಯಾನೆ ನಡ್ತೊಂದು ಬರೋಡಾತುಂಡು. ಸೊ ಬೇಗ ಬೇಗ ಪೋಪೆ. ನೆಕ್ಸ್ಟ್ ನಿಗ್ಲೆಗ್ ಅವು ವ್ಲಾಗ್ ನಾನು ಕಂಟಿನ್ಯೂ ಮಲ್ಪುವೆ. ಬಾಯ್ ಗಾಯ್ಸ್. ಇತ್ತೆ ಬಸ್ ಸ್ಟ್ಯಾಂಡ್ ಉಲ್ಲೆ, ಅಮ್ಮ ಕಾತೊಂದುಲ್ಲೆ. ಅಮ್ಮ ಮರ್ದ್ ಪೋತೆರ್ ಪಂಡ ಅರೆಗ್ ಬಿ ಪಿದ ಮಾತ್ರೆ ಖಾಲಿ ಆತುಂಡು. ಅಂಚ ಪತ್ತಾರೆ ಗೌರ್ಮೆಂಟಿಗೆ ಪೋಡು, ಅಂಚ ಅಲ್ಲಿ ಪೋತೆರ್. ಯಾನ್ ಅರೆಗೋಸ್ಕರ ಕಾತೊಂದುಲ್ಲೆ. ಯಾ ಮಾರಿಗುಡಿ ತಲ್ಪ ಮೂಲೆ ಬರೊಂದುಲ್ಲೆರ್ಗೆ. ಯಾನ್ ಬಸ್ ರೆಡಿ ಇತ್ತೇನೆ, ಬಸ್ ಕುಲ್ದೆ. ಇತ್ತೆ ಆರ್ ಬರ್ಪೆರ್. ಫುಲ್ ಪಿಂಪಲ್ ಆತುಂಡು ಮೋನೆಡ್ ಪೂರ. ಮೊರಡಿಯತೆ ಐಬ್ರೋ ಮಲ್ದಿನಿ, ಕುಡ ಐಬ್ರೋ ಬೈದು. ಉಂದು ಪಾಡ್ನಗ ಟಿ ಶರ್ಟ್ ದುಂಬು ಟೈಟ್ ಆವೊಂದಿತ್ತುಂಡು, ಇತ್ತೆ ಲೂಸ್ ಆತುಂಡು. ಮಸ್ತ್ ಬಚ್ಚೊಂದುಲ್ಲೆ, ದಿನ ಪೋಯಿಲೆಕ ಬಚ್ಚೊಂದುಲ್ಲೆ. ತಿನ್ಯ ಒಡೆ ಪೋಪುನಂದಿಜ್ಜಿ. ಇತ್ತೆ ಬರ್ನಗ ಇಂಚ ಇಪ್ಪು ಆತ. ಇತ್ತೆಲ ಹತ್ತೂರು ಪೋದು ಬರ್ನಗ ಬೊಕ್ಕ ತೋಜ್ಪಾವೆ ಎಂಚ ಇಪ್ಪುವ. ಸೊ ಬರೊಂದುಲ್ಲೆರ್ ಅಮ್ಮ, ತೋಜ್ಪಾವೆ ಬರ್ಪೆರ್ ತೂಲೆ. ನಿನ್ನೆ ಬತ್ತೆರ್.
ಹಾಂ, ಬತ್ತೆರ್. ಹಾಂ ಹಾಂ, ರಿಂಕಾರ ಆಪುಜಿ ಬಸ್. ಹಾಂ, ರಾಯ ಅಂಡತ. ಹಾಯ್. ಮರಣಿ ಲೈಬ್ರರಿದ ಬುಕ್ ಮೊಗಲು ಎಡೆ ಇತ್ತಂಡ ಮೊಗಲು ಕೊರ್ತುನೆ ಇಜ್ಜಿ. ಎಂಕ್ ಮಾರ್ಕ್ಸ್ ಕಾರ್ಡ್ ಕೊರ್ತುಜೆರ್. ತೂಲೆ, ಮೊಕ್ಲೆಗ್ ಇಡ್ಪೊಡು. ಮೊಗಲೆಡನೆ ಪತೊಂದು ಯಾನ್ ಅಲ್ಪ ನಾಡೊಂದುಲ್ಲೆ ಲೈಬ್ರರಿಡ್. ಆರೆನಿ ಜಿಗ್ಗದ್ ಬತ್ತಿನ ಹತ್ತೂರು ಫೋರಂಡ ಐಕ್. ತಿಂಡಿ ದಾದ?
ವಾಟರ್ ದೋಸೆ.
ಓಹ್, ನಮ್ಮನೆ ಇದು ಇಂಗ್ಲೀಷ್ ಶುರು ಆತು ವಾಟರ್ ದೋಸೆಗೆ. ಹ್ಞೂ, ದೂರ ಪೋಪುನು.
ಶಿರ್ಲಾಲ್.
ಹಾಂ.
ಬ್ಯಾಂಕ್.
ಹ್ಞೂ.
ಬ್ಯಾಂಕ್ ಪೋರಂಡು.
ಹ್ಞೂ.
ಮರ್ದು ಪೋದು ಬತ್ತೆ.
ಹಾಂ, ಓಕೆ ಗಾಯ್ಸ್, ನಮ್ಮ ಬ್ಲಾಗ್ ಕಂಟಿನ್ಯೂ ಮಲ್ಪುವ. ನೆಕ್ಸ್ಟ್ ಅವಾಯಿ ಬೊಕ್ಕ ನಮ ಪೋಯಿನಿ ಪೋಸ್ಟ್ ಆಫೀಸ್ಗ್ ಶಿರ್ಲಾಲ್ದ. ಅಮ್ಮ ಇನ ಒಂಜಿ ಪಜೀತಿ ಮಲ್ದೇರ್ ಪಂಡ ಪೋಸ್ಟ್ ಆಫೀಸ್ದ ಪೋದಿತ್ತಾತ ಪೋಸ್ಟ್ ಬುಕ್ಕೇ ಕಂದಿತ್ತಿಜೆರ್. ಬತ್ತುದ್ಲ ವೇಸ್ಟ್ ಆಂಡ್. ಪೋಸ್ಟ್ ಆಫೀಸಿಗೆ ಪೋದು ವೇಸ್ಟ್ ಆಂಡ್. ಅವಾಯ್ಡ್ ಬೊಕ್ಕ. ಗಾಯ್ಸ್, ಇತ್ತೆ ನಮ್ಮ ಬ್ಯಾಂಕ್ ಪೋವೊಂದುಲ್ಲ. ಕೊಡೆ ಕನರ ನೆನಪಿಜ್ಜಿ, ದೊಂಬುಡ ಆವೊಂದಿಜ್ಜಿ. ಎನ್ನಮ್ಮ ದಾದ ಮಲ್ದೆರ್ ಪಂಡ ಪೋಸ್ಟ್ ಆಫೀಸ್ ಜತ್ತೀನಿ ನಮ್ಮ ಪೋಸ್ಟ್ ಆಫೀಸ್ದ ಬುಕ್ಕೇ ಕನದಿಜೆರ್. ಐಕ್ ಇತ್ತೆ ನಡತೊಂದು ಪೋಪುಂಡು ಬ್ಯಾಂಕ್. ಜನ ಬ್ಯಾಂಕ್ ದಲ್ಪ ಜಪ್ಪುಡೊಲಿತ್ತು ಜಪ್ಪೊಲಿತ್ತು. ದೊಂಬುಡು ಪೋವೊಂದುಲ್ಲ. ಸಾಂಗ್.
ಇನಿ ವಾಕಿಂಗ್ ಮಲ್ಪರ ಉಂಡು ದೊಂಬುಗು, ಐಕೆ ಇಂಚ ಐನಿ.
ಹ್ಞೂ.
ಗಾಯ್ಸ್.
ಹಾಂ, ಗಾಯ್ಸ್, ಅಮ್ಮನ ಗಾಯ್ಸ್.
ಗಾಯ ಮುಂಚೆ.
ಗಾಯ್ಸ್ಗೆ ಎನ್ನ ಪ್ರ ಕಲ್ದೆರ್ ವ್ಲಾಗ್ ತೂದು ತೂದು. ಹತ್ತುರುಡು ನಡಪರುಂಡು. ಐಡ್ ದುಂಬೆ ಮೂಲು ವಾಕಿಂಗ್ ಮಲ್ಪೊಂದುಲ್ಲೆರ್. ನೆಕ್ಸ್ಟ್ ಅವು ಆಯಿ ಬೊಕ್ಕ ನಮ್ಮ ಬ್ಯಾಂಕ್ಡ್ ಒಂತೆ ಬೇಲೆ ಇತ್ತುಂಡು. ಸೊ ಬೇಲೆ ಪೂರ ಮಲ್ತುದು ಕಾಸ್ ಮಾತ ಬೈದ್ನಂದು ತೂವರೆ ಇತ್ತುಂಡು ಅಮ್ಮನ. ಸೊ ಮೂಲು ಲೈನ್ ಉಂತುದೆರ್, ಚೆಕ್ ಮಲ್ತೊಂದುಲ್ಲೆರ್. ಅಮ್ಮನ ರಿಯಾಕ್ಷನ್ ತೂದು ವಿಡಿಯೋ ಮಲ್ತೊಂದಿತ್ತೆ ಯಾನ್. ನೆಕ್ಸ್ಟ್ ಅವು ಆಯಿ ಬೊಕ್ಕ ಇಲ್ಲ ಪೋಯೆ ನಮನ.
ನಮ್ಮಲ್ಲಿಲ್ಲ ಬತ್ತಾ.
ಇರೇನು ಮಸ್ತ್ ಸಮಯ ಉಂಡತ್ತ ತೂವಂದ ಐಕ್ ಬತ್ತೀನಿ. ಇಜ್ಜೆ ಅಂಚತ್ ಇಂಚನೆ ಬತ್ತೀನಿ.
ಬ್ಯಾಂಕ್.
ನಮ್ಗೆಲ್ಲ ಗರಿ ಅಮ್ಮ.
ಒಂದು ನಮನ ಇಲ್ಲು.
ಜೋರುಳ್ಳೆ.
ಇಂದ ನಮನ ಇಲ್ಲು.
ಹ್ಮ್.
ಎಂಚ ಉಂಡು.
ಆಲ್ರೆಡಿ ಹೋಮ್ ಟೂರ್ ಮಲ್ದ ತೂತಾರ ನಿಗಲ್. Welcome back my home. ತೋಸ್ತಾನ್ ನಡ ತೊಂಬತ್ತದು.
ಸಾಕಂಡ ಉಲಾಯ್ ಕೊಡರ ಆಗ ಉಲಾಯ್ ಗ್ಯಾಸ್ ಇಡ್ಬೋದು ಬೊಕ ಒಂಚಿಂಚ ಮಲ್ಪುನು ವರಾನೆ ಪೂರ ಪ್ಲೇಟ್ ಪಾಡ್ನು ಐಡ್ ಬೊಕ್ಕ ಪಿದಾಯಿ ಕಣಪುನು ಪೂರ ಒಟ್ಟಿಗೆ ಒಂಜಿ ಪ್ಲೇಟ್ ಇಡಿ ನಾಲ್ ನಾಲ್ ಪಾಡ್ನು.
ಹ್ಮ್, ಐಸ್ ಕ್ರೀಮ್ ಬೋಲಿಗೆ ಇತ್ತಲ್ಲ ಐಸ್ ಕ್ರೀಮ್ ಪಣ್ಣಾಂಡು ಬ.
ಐಸ್ ಕ್ರೀಮ್ ದಾಸ ಏಡು ಒಂದು ಬರ್ಪುಡು ಮೀಂದ.
ಹ್ಮ್.
ಐಸ್ ಕ್ರೀಮ್ ಬರ್ತದೆ, ಮೀಂದ ಗಾಡಿ ಬರ್ಪುಂಡು.
ಅಂದು ತಂಚನದ.
ಅದು ಯಾ ಬರ್ಪುನಿ ಐಸ್ ಕ್ರೀಮ್ ದವು ಮೀಂದ ಗಾಡಿ ಒಂದು ಬರ್ಪುನಿ ಅದು ಹೌದು ಪ್ರಕಾಶ್ ಅದು ಮೀಂದ ಗಾಡಿ ಅದಕ್ಕೆ ಹೋಗ್ಪುನಿ.
ನೆಟೆ ಎನ್ನಮ್ಮ ನಮ ಕಿನ್ಯಡ್ ಇಪ್ಪುನಗ ಈನ ಪೂರ ಮಲ್ತೊಂದಿತ್ತ ಪಂದ್ ಪಣೊಂದಿತ್ತೆರ್. ಸಮೋಸ ಮಲ್ಪುನ ಟೇಸ್ಟ್ ತೂವರ ಪನ್ಪುನ ಉಂದೆನ್ ಮಾತ ಆರ್ನ ಸ್ಟೋರಿ ಟೆಲ್ಲಿಂಗ್ ಮಲ್ತೊಂದಿತ್ತೆರ್. ಅಂಚನೆ ಬರಿತಿಲ್ಲದ ಪೊಣ್ಣುಲ ಬತ್ತಿತ್ತೊಲು. ಆಲೆನ ಸಿಸ್ಟರ್ ಪನ್ಪುನೈರ್ದ್ ಆಲೆನ ಬೆಸ್ಟ್ ಫ್ರೆಂಡ್ ಆದಿತ್ತೊಲು ಇಲ್ಲಡ್ ಇಪ್ಪುನಗ. ಸೊ ಅಂಚಾದ್ ಆಲ್ನೊಟ್ಟುಗು ಪೂರ ನಮ ಡಿಸ್ಕಷನ್ ಮಲ್ತೊಂದಿತ್ತೆರ್. ಕಿನ್ಯಡ್ ಇಪ್ಪುನಗ ಪೂರ ಪಣೊಂದಿತ್ತೆರ್. ದೊಡ್ಡಗ್ ಮಾತ ಅಲ್ಪ ಮೇರ್ ಇಪ್ಪುನ ದೊಡ್ಡ. ಸೊ ಮೇರೆಗ್ ಪೂರ ಪಣೊಂದಿತ್ತೆರ್ ಅಮ್ಮ ರೀಕಾಲ್ ಮಲ್ತೊಂದಿತ್ತೆರ್. ಮಸ್ತ್ ಖುಷಿ ಆಂಡ್ ಪಾತೆರ್ನ ಕೇಂದ್ ಮಾತ. ಇತ್ತೆ ಪಿದಾಡಿಯ ನಮ ಇತ್ತೆ ನೆಕ್ಸ್ಟ್ ದೂರ ಪೋಪುನು.
ನಮ್ಮ ಕಾಲ ಪೋಪುನು ಕೂಲಿ ದೆಪ್ಪುನು.
ಆ ಆಂಡ ಬೇತೀನಿ ಅತ್ತೂರು ಪೋಡು. ನೆಕ್ಸ್ಟ್ ಅವಾಯ್ ಬೊಕ ನಮ ಕಾರ್ಲ ಪೋಯ. ಏಪಲ ಸಾಗರ್ ಪೋಪುನವು ಪಂಡ ವನಸ್ ಮಲ್ಪರೆ. ಸೊ ಅಂಚಾದ್ ಮಸ್ತ್ ಎಕ್ಸ್ಪೆನ್ಸಿವ್ ಆಪುಂಡು. ಐಕಾದ್ ಡಿಫ್ರೆಂಟ್ ಆದ್ ಇಪ್ಪಡ್ ಪಂದ್ ತಾಜ್ ಮಹಲ್ ಹೋಟೆಲ್ ಪೋಯ. ಐಡ್ದ್ ಬೊಕ ನೆಕ್ಸ್ಟ್
ನೀರನ್ನು ಹಲವರು ಕುಡಿಯಲು ಉಪಯೋಗಿಸುವುದರಿಂದ ನೀರು ಇಳಿಯದಂತೆ ಹಾಗೂ ನೀರನ್ನು ಮಲಿನಗೊಳಿಸದಂತೆ ವಿನಂತಿಸುತ್ತಾ ಇದ್ದೇವೆ. ನೀರನ್ನು ಕೇವಲ ಕೈಯಿಂದ ಸ್ಪರ್ಶಿಸಿ ಪ್ರೋಕ್ಷಿಸಿಕೊಳ್ಳಲು ಮಾತ್ರ ಅವಕಾಶವನ್ನು ಕಲ್ಪಿಸಲಾಗಿದೆ.
ಕೊಡೆ.
ಬಸಿಲಿಕಾದ ವಠಾರದಲ್ಲಿ ಸ್ವಚ್ಛತೆ ಕಾಪಾಡಿಕೊಳ್ಳಲು ವಿನಂತಿಸಲಾಗಿದೆ. ಯಾವುದೇ ಕಸವನ್ನು ಕಸದ ತೊಟ್ಟಿಯಲ್ಲಿ ಹಾಕಿ ಸಹಕರಿಸಲು ವಿನಂತಿ.
ಸಣ್ಣ
ಬಸಿಲಿಕಾದ ಪರಿಸರದಲ್ಲಿ ಹಾಗೂ ಜಾತ್ರೆಯಲ್ಲಿ ಮದ್ಯ ಮಾರಾಟ ನಿಷೇಧಿಸಲಾಗಿದೆ. ಮದ್ಯ ಮಾರಾಟ ದಯಮಾಡಿ ವಿಚಾರಣಾ ಕೇಂದ್ರಕ್ಕೆ ತಿಳಿಸಲು ವಿನಂತಿಸುತ್ತಾ ಇದ್ದೇವೆ.
ಸಣ್ಣ ಸಣ್ಣ ಶಾಲ್ಗೆ
ನಿಮ್ಮೊಂದಿಗೆ ಬಂದ ಮಕ್ಕಳು ಹಾಗೂ ಹಿರಿಯರ ಬಗ್ಗೆ ಗಮನ ಇಡಿರಿ. ನಿಮ್ಮಿಂದ ಅವರು ತಪ್ಪಿ ಹೋಗದಂತೆ ಹಾಗೂ ತಪ್ಪಿ ಹೋದರೆ ಎಲ್ಲಿ ನಿಲ್ಲಬೇಕು ಎಂಬುದನ್ನು ಮೊದಲೇ ಅವರಿಗೆ ತಿಳಿಸಿರಿ.
ಅಂಚ ಅಮ್ಮನೊಟ್ಟುಗು ಪೋದಿತ್ತೆ. ಅಮ್ಮಗ್ಲ ಒಂತೆ ತಿರ್ಗಾರ್ಲೆಕ್ಕ ಆಪುಂಡತ ಪಂದ್ ಅರೆನ್ ಲೆಸೊಂದು ಪೋದಿತ್ತೆ. ಅಂಚನೆ ಮಧ್ಯಾಹ್ನ ಟೈಮ್ ಪೋಂಡ ಮಸ್ತ್ ದೊಂಬು ಆಪುಂಡು. ಐಕೋಸ್ಕರ ಎಂಕುಲು ಒಂಜಿ ಮೂಜರೆ ನಾಲ್ ಗಂಟೆ ಪೊರ್ತು ಪೋಯ.
ಎಂಕುಲು ಪೋನಗ ಆತ್ ದೊಂಬು ಇತ್ತಿಜಿ ಪಂಡ ದೊಂಬು ಇತ್ತುಂಡು ಬಟ್ ಎಂಕ್ಲೆಗ್ ಅವು ಹಾಕೊಂದಿತ್ತಿಜಿ ಅಂಚಿತ್ತಿನ ದೊಂಬು ಇತ್ತುಂಡು. ನಿಕುಲು ಮೊರಣಿ ನೈಟ್ ಆತೂರ್ ಚರ್ಚ್ ನ್ ತೂದಿತ್ತರ್. ಉಂದು ಸಂತ ಲಾರೆನ್ಸ್ ಚರ್ಚ್ ಪಂದ್ ಕಾರ್ಲದ. ಅಂಚಾದ್ ಪಗೆಲ್ಡ್ ಇಂಚ ಉಪ್ಪುಂಡು. ಕಾಲೇಜ್ ದ ಜೋಕುಲು ಪೂರ ಮಧ್ಯಾಹ್ನಡ್ ಬೊಕ್ಕ ಪೂರ ಇಡೆಗೆ ಬರ್ಪೆರ್ ಕಾಲೇಜ್ ಮುಗಿಪಾದ್ ಪೂರ ಜಾತ್ರೆ ರೌಂಡ್ ಪಾಡೊಂದು ಬರ್ಪೆರ್. ನಮ ಪೋಯಿನಿ ಲಾಸ್ಟ್ ಡೇ ಪೋಯಿನ ನೆಕ್ಸ್ಟ್ ಡೇ ಆಫ್ಟರ್ನೂನ್ ಮುಟ ಇಪ್ಪುಂಡು. ನೆಕ್ಸ್ಟ್ ಡೇ ಪೋಂಡ ನಲ್ಲ ಚೀಪುಡು ಕೊರ್ಪೆರ್ ಪೂರಲ. ಅಂಚ ಐಡ್ ದುಂಬು ಪೋಂಡ ಮಸ್ತ್ ಬಜೆಟ್ ಪೂರ ಪನ್ಪೆರ್. ಉಂದು ಮೂಲು ಪೂರ ಮಾರೊಂದಿತ್ತಿನ ಪೂರ ಟೆನ್ ರುಪೀಸ್ ಗ್ ಮೂಲು ಪಾಡ್ದೆರತ. ಆಂಡ
ಲಾಯ್ಕ್ ಮುಖರಸ್ಪಣ
ಪ್ರೀವಿಯಸ್ ವ್ಲಾಗ್ ಪೂರ ಅರ್ತೂರ್ ಚರ್ಚ್ ದ
ಶಂಬರ್ ರೂಪಾಯಿ ತೀನ್ಕೆ.
ಅವು ಪನ್ಪುನ ಕಾರಣಗೋಸ್ಕರ ಯಾನ್ ಒಂತೆ ವೀಡಿಯೋ ಮಲ್ತಿನ ಆತೆ ನೆಟೆ.
ಪೇಟೆಗೆ ಬತ್ತೀನಿ. ಯಾನೀನ ಪೂರ ಕಂಡೆ ಅಂತ ತೋಚ್ಪಾವೆ. ಒಂಜಿ ಒಂತೆ ಅಂತೆ ಕಾಸಿತ್ತನೆ ಬಸ ಬತ್ತೀನಿ. ಹೂ ಇಂಪಾರ್ಟೆಂಟ್ ಉಂಡವು ಮಾತ್ರ. ಒಂದು ರಬ್ಬರ್ ಬ್ಯಾಂಡ್ ಪೂರ ಇತ್ತಿಜಿ, ಇಲ್ಲ ನಾಡ್ ಒಂಜಿಲ ಇಜ್ಜಿ, ಐಕ್ ಪಸತ್ತೀನಿ. ಬೊಕ್ಕ ಇಂಚಿನ ಕ್ಲಿಪ್ ಏನಾದ್ರು ಜಾಸ್ತಿ ಮಕ್ಕಳು ಯೂಸ್ ಮಲ್ಪಿರ ಐಕ್ ಕನತೀನಿ. ಬೊಕ್ಕ ಮೂಲೊಂದು ಪಿನ್ ಅರ್ಜೆಂಟ್ ಬೋಡಾಪುನಂದು. ಬೊಕ್ಕ ಇಂಚಿನ ರಬ್ಬರ್ ಇಷ್ಟ ಅಂಡ ಐಕ್ ಪಸತ್ತೀನಿ. ಬೊಕ್ಕ ಇಂದು ಕ್ಲಿಪ್ ಸೆಟ್ ಇರುವ ರೂಪಾಯಿ ನಿಕ್ ಪತ್ತು ರೂಪಾಯಿ ಪತ್ತು ರೂಪಾಯಿ ಬಂಡೆ.
ಇರುವ.
ಬೊಕ್ಕ ರಡ್ಡಿಗೆ ತಂದಿತ್ತೆ, ಬೊಕ್ಕ ವಾಪಸ್ ಕೊರಿಯ ಅಡ್ ಬೊಕ್ಕ ಒಂಜಿ ಪತ್ತು ರೂಪಾಯಿ ಕೊರಿ. ಬೊಕ್ಕ ಒಂದು ಒಂದು ಇನ್ನು ಬಚ್ಚನೆ ಅಡ್ ಬೊಕ್ಕ ಒಂದೆನ್ನ ಬುಕ್ ಮುರಾನಿದ. ಬೊಕ್ಕ ಇನ್ನ ಪಂಡ ಒಂದು ಚಾ ಒಂದು ಮಲ್ಪುನ ಒಂದೊಂಜಿ ಪಸತ್ತೆ. ಅಡ್ ಬೊಕ್ಕ ಒಂದೊಂಜಿ ಗ್ಲಾಸ್ ಬತ್ತತ್ತೆ ಇಂಚನೆ. ಅಡ್ ಬೊಕ್ಕ ಒಂದು ಬ್ರಷ್ ಇತ್ತಿಜತ ಕುಂಟಾಡ್ದಾರೆ ಐಕ್ ಒಂದೆನ್ ಪಸತ್ತೆ. ಅಡ್ ಬೊಕ್ಕ ಒಂದು ಎಂಕ್ ಅರಿಪುರ ಒಂದು ಮಲ್ಪರೆಗ್ ಬೂಡು ದೆಕ್ಕರಿ ಮಾತ ಬೋಡಾಪುಂಡು, ಐಕ್ ಒಂದೆನ್ ಪಸತ್ತೆ ಗಟ್ಟಿಂಡು. ಅಡ್ ಬೊಕ್ಕ ಒಂದು ಫ್ರೂಟ್ಸ್ ಮಾತ ಕನಂಡ ನೆಟ್ ಲೈಕ್ ಮಲ್ತದ ವಾಶ್ ಮಲ್ಪರೆ ದಿಯರ್ ಆಪುನತ ಐಕ್ ಒಂದೆನ್ ಪಸತ್ತೆ. ಅಡ್ ಬೊಕ್ಕ ದಾದ ಒಂದೊಂಜಿ ರಬ್ಬರ್ ಇಂಚಿತ್ನ. ಬೊಕ್ಕ ಅಲ್ಲಿ ಗೆತ ನಂಗೆ ಸುಮಾರು ಮೂಲು ತೊಂದರೆ ಅಲ್ಲಿ. ಬೊಕ್ಕ ಒಂದು ಇಂಚಿತ್ನ ಸೋಂಪು ಬೊಕ್ಕ ಏಲಕ್ಕಿ ಬೊಕ್ಕ ಚಕ್ಕೆ ಪೂರ ಟ್ವೆಂಟಿ ರುಪೀಸ್. ಬೊಕ್ಕ ಒಂದು ತಿನ್ಪುನ ಸ್ವೀಟ್. ಬೊಕ್ಕ ಒಂದು ಪಿಸ್ತಾ ಇದು ಬೊಕ್ಕ ಬಾದಾಮ್ ಒಂದು ಉಲ ಪಿಸ್ತಾ ಬೊಕ್ಕ ಚಿಕ್ಕಿ ಚಿಕ್ಕಿ ಇಪ್ಪಸತ್ತೆ ಎಂತ ಕಾಸಿತ್ತಿ ನೀತಿ ಏಕೆ ಇಪ್ಪಸತ್ತೆ ನಲ್ಲ ತೂನಂಗ್ ಪೂರಗೆ ಸನ್ಗಂದ ಆಪುಂಡು. ನೆಕ್ ಮತ್ತೆ ರೇಟ್ ತೂನ ನಿಕಲು ಆಶ್ಚರ್ಯ ಆಪುಂಡು. ನೆಕ್ ಮತ್ತೆ ಏತ್ ಗೊತ್ತುಂಡ? ಖಾಲಿ ಟ್ವೆಂಟಿ ರುಪೀಸ್ ಕಟ್ಟಿಂಡ್ ಮಾತ್ರ ಪಕ್ಕಡೆ ಕೊರ್ಪುನತ್ತೆ ಟ್ವೆಂಟಿ ರುಪೀಸ್ ಜಾಸ್ತಿ ಕೊರೊಡು ನಿಜವಾದ ದಾಲೇಜ್ ಎಡ್ಡೆಂಡು. ಸೊ ಗಾಯ್ಸ್, ಈ ವ್ಲಾಗ್ ನಾನು ಇಡೆಗೆ ಎಂಡ್ ಮಲ್ಪುವೆ. ನೆಕ್ಸ್ಟ್ ಒಂದು ಹೊಸತ್ತು ವ್ಲಾಗ್ ದೊಟ್ಟು ಬರ್ಪೆ. ಈ ವ್ಲಾಗ್ ನಿಕ್ಲಿಗೆ ಇಷ್ಟ ಆದಿತ್ತಲ್ಲ ಲೈಕ್ ಮಲ್ಪಲೆ, ಕಮೆಂಟ್ ಮಲ್ಪಲೆ, ಅಂಚನೆ ಸಬ್ಸ್ಕ್ರೈಬ್ ಮಲ್ಪಲೆ. Thank you for watching, bye.
Yeah.